ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ ಅದ, ಏನು ಸ್ಪೆಷಲ್ ಅಂತ ಹೇಳಿ ಬಹಳಷ್ಟು ನಮ್ಮವರು ನಮ್ಮ ಫ್ಯಾಮಿಲಿಯರ್ಸ್ ವೇಟ್ ಮಾಡ್ತಿರ್ತೀರಿ. ಹಂಗೆ ಸಂಡೇ ಏನು ಸ್ಪೆಷಲ್ ಅದ ನೋಡೋದಕ್ಕಿಂತ ಮುಂಚೆ ರಂಗೋಲಿಯಿಂದನೇ ಸ್ಟಾರ್ಟ್ ನಮ್ಮ ವಿಡಿಯೋ. ಮತ್ತು ಮುಂಜಾನೆಯ ಮಾತು ಕೂಡ ಆಗಲಿಕ್ಕೆ ಬೇಕು. ಹಂಗೆ ಮುಂಜಾನೆ ಮಾತು ಅಂತಂದ್ರೆ ಇದು ಗೊತ್ತಿರೋದಿಲ್ಲಪ್ಪ ಯಾರಿಗೂ ಅಂತಲ್ಲ, ಗೊತ್ತಿರ್ತದ. ಅದನ್ನೇ ನಾವು ನೀವು ಮಾತಾಡೋದು, ಅದೇ ಇವತ್ತಿನ ದಿನದಲ್ಲಿ ಅಥವಾ ಇವತ್ತಿನಿಂದ ರೂಢಿಸಿಕೊಳ್ಳುವುದು ಹಂಗಿರ್ತದ ನೋಡ್ರಿ. ಅಂದ್ರೆ ಇವತ್ತೇನು ಮುಂಜಾನೆ ಮಾತು ಮಾತಾಡ್ಲಿಕತ್ತೀನಿ ಅಂತ ಅನಿಸಿರ್ತದ. ಸ್ವಲ್ಪ ಆರೋಗ್ಯದ ವಿಷಯವಾಗಿ ಮಾತಾಡೋದು. ಈಗ ಈಗಿನ ಜೀವನ ಶೈಲಿ ನೋಡ್ಲಿಕ್ಕತ್ರ ಎಲ್ಲರೂ ಫೇಸ್ ಮಾಡೋದು ಅಸಿಡಿಟಿ, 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 ಹೌದಿಲ್ರಿ? ಯಾಕಾಗ್ತದ ಅಂತ ಹೇಳಿ ಥಿಂಕ್ ಮಾಡಿದ್ರೆ ಅದಕ್ಕೆಲ್ಲ ಕಾರಣ ನಾವೇ ಇರ್ತೀವಿ. ಅದು ಹೆಂಗಂದ್ರೆ ಒಂದಿಷ್ಟು ನಾವು ನಮ್ಮ ಜೀವನದೊಳಗೆ ಲಘುನೇ ಏಳೋದು, ಒಂಚೂರು ಲಘು ಮಲ್ಕೊಳ್ಳೋದು. ಈಗೆಲ್ಲ ಲಘು ಏಳೋದು ಕಡಿಮೆ, ಲಘು ಮಲಗೋದು ಕಡಿಮೆ ನೋಡ್ರಿ. ರಾತ್ರಿ ಹೊತ್ತು ಎಷ್ಟು ಜಾಸ್ತಿ ಎಚ್ಚರವಾಗಿರ್ತೀವಿ ಅಷ್ಟು ನಮ್ಮ ಬಾಡಿ ಆ್ಯಸಿಡಿಟಿ ಆಗ್ತದ ಒಂದು. ಆಮೇಲೆ ದೇವರಿಗೆ ದೇವರ ಸ್ತೋತ್ರವನ್ನು ಹೇಳುವುದು, ದೇವರ ರಂಗೋಲಿ ಹಾಕುವುದು, ಅದು ಕೂಡ ಒಂದು ಔಷಧಿನೇ ಅದ ರೀ. ಹಾಗೆ ಪ್ರಾಣಾಯಾಮ, ಧ್ಯಾನ, ವ್ಯಾಯಾಮ ಅದು ಆಗಲಿಲ್ಲ ಅಂದ್ರೆ ಮುಂಜಾನೆ ಅಥವಾ ಸಾಯಂಕಾಲ ಒಂದು ಅರ್ಧ ಗಂಟೆ ನಡೆಯುವುದು, ಇದನ್ನು ಕೂಡ ಒಂದು ಔಷಧಿ. ಮತ್ತು ವಾರಕ್ಕೆ ಒಂದು ದಿವಸ ಅಥವಾ ಹದಿನೈದು ದಿವಸಕ್ಕೆ ಒಂದು ಉಪವಾಸ, ಏಕಾದಶಿ. ಆಮೇಲೆ ಸೂರ್ಯನ ಬೆಳಕು, ವಿಟಮಿನ್ ಡಿ ಎಷ್ಟು ಮಂದಿ ಕಡಿಮೆ ಆಗ್ಲಿಕತ್ತದ. ಆ ವಿಟಮಿನ್ ಡಿಯನ್ನು ಯಾವ್ದಿನ ಯಾವುದೇಕ್ಕೆ ಔಷಧ ಇರ್ಬೋದು, ಆದ್ರೆ ವಿಟಮಿನ್ ಡಿ ಏನದಲ್ಲ ಸೂರ್ಯನಿಂದ ಮಾತ್ರ ಸಿಗ್ತದ. ನಿಮಗೂ ಗುರ್ತದ, ನನಗೂ ಗುರ್ತದ. ಅದಕ್ಕೇನದ ನಮಗೆ ವಿಟಮಿನ್ ಡಿ ಕಾಲು ಹಿಡಿಯೋದು ಎಲ್ರಿಗೂ ಕೇಳ್ತೀವ್ರಿ. ಒಂದು thirty five years fourteen year ಬಂದ್ರಂದ್ರೆ ಕಾಲು ಹಿಡಿತಾವ. ಯಾಕೆ? ಸತತವಾಗಿ ಕೂಡುವುದ್ರಿಂದ, ಸತತವಾಗಿ ಚೇರ್ ಮೇಲೆ ಕೂಡುವುದ್ರಿಂದ, ಸತತವಾಗಿ ಲೇಟಾಗಿ ಏಳೋದ್ರಿಂದ. ಹೀಗಾಗಿ ವಿಟಮಿನ್ ಡಿ ಭಾಳ ಜಲ್ದಿ ಕಡಿಮೆ ಆಗ್ತದೆ. ಅದನ್ನು ಉತ್ಪನ್ನ ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ. ನನಗೆ ತಿಳಿದಷ್ಟು ಸುಮ್ಮನೆ ನಿಮ್ಮ ಜೊತೆ ನಾ ಡಿಸ್ಕಸ್ ಮಾಡಿರ್ತೀನಿ ರೀ, ನಾನೇನು ಡಾಕ್ಟ್ರ್ ಅಂತೂ ಅಲ್ಲ. ಮತ್ತು ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡೋದು, ಮಣ್ಣಿನ ಮಡಿಕೆ ಒಳಗೆ ನೀರು ಕುಡಿದ್ರಂತೂ ಇನ್ನೂ ಚಲೋ. ಹಾಗೆ ವ್ಯಾಯಾಮ, ಎಕ್ಸಸೈಸ್ ಮಾಡಬೇಕಾದ್ರೆ ನಾವು ಏನು ಚಪ್ಪಾಳೆ ಹೊಡಿತೀವಲ್ಲ, ಅದು ಕೂಡ ಒಂದು ಎಕ್ಸಸೈಸ್ ನಮ್ಮ ಮೈಂಡಿಗೆ, ಬ್ರೈನಿಗೆ, ಎಲ್ಲದಕ್ಕೂ. ಮತ್ತು ಹಾಗೇನೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಅಡುಗೆ ಮಾಡುವಾಗ ಸಾಕಷ್ಟು ಸರಿ ನಾವು ನೀವು ಡಿಸ್ಕಸ್ ಮಾಡಿರ್ತೀವಿ, ನಾರಿನ ಅಂಶ ಇದ್ದದ್ದು ಅಂದ್ರೆ ತೊಪ್ಪಲ್ ಪಲ್ಯ ಅನ್ರಿ, ಎಲ್ಲ ಯಾವ್ಯಾವ ಪಲ್ಯ ಒಳಗೆ ಆದಷ್ಟು ತೊಪ್ಪಲ್ ಪಲ್ಯ ಒಳಗೆ ಇರ್ತದೆ. ರಾಜಗಿರಿ ಪಲ್ಯ ಇವ್ರೊಳಗೆಲ್ಲ ನಾರಿನಂಶ ಇದ್ದದ್ದು ಬೀನ್ಸ್ ಅನ್ರಿ, ಇವನ್ನ ಜಾಸ್ತಿ ಜಾಸ್ತಿ ತಿನ್ನೋದು. ಮತ್ತು ಹಂಗೆ ಇನ್ನೂ ಭಾಳ ವರಿ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನೆಕ್ಸ್ಟ್ ವಿಡಿಯೋದಾಗ ಡಿಸ್ಕಸ್ ಮಾಡ್ಕೋತ, ಈಗ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸಂದೇಶ ಏನು ಅಂತಂದ್ರೆ, ಇದನ್ನ ನನ್ನ ಫ್ರೆಂಡ್ ಗುಡ್ಕಿಂಡಿ, ಉಮಾ ಗುಡ್ಕಿಂಡಿ ಅವ್ರ ಹಾಡು ಕೇಳಿರ್ತಿಲ್ಲ ನೀವು, ಜಾಸ್ತಿ ಅಪ್ಲೋಡ್ ಮಾಡಿರ್ತೀನಿ ನಾನು, ಅವರು ಕಳಿಸಿದ್ದದ. ಯಾಕಂದ್ರೆ ಇದನ್ನ ನಿಮ್ಮ ವಿಡಿಯೋದೊಳಗೆ ನೀವು ಹಾಕಿದ್ರಿ ಅಂದ್ರೆ ಎಷ್ಟೋ ಮಂದಿಗೆ ಹೆಲ್ಪ್ ಆಗ್ತದ್ರಿ. ನಮ್ಗೆ ಗೊತ್ತಿದ್ದವ್ರು ಒಬ್ರು ಇಬ್ರು ಮತ್ತೆ ಯಾರ್ಯಾರು ಭೇಟಿಯಾದವ್ರಿಗೆ ಎಲ್ರಿಗೂ ಹೇಳ್ಕೊತ ಹೋಗೋಕ್ಕಿಂತ ನೀವು ಇದನ್ನ ವಿಡಿಯೋದೊಳಗೆ ಹಾಕ್ರಿ ಅಂತ ಹೇಳಿ ನನಗೂ ಕೂಡ ಬಹಳ ಇಷ್ಟ ಆಯಿತು. ಏನು ಇದು ಅಂತಂದ್ರೆ ತಿರುಪತಿ ವೆಂಕಟರಮಣಂದು ದೇವಸ್ಥಾನ ತಿರುಪ ತಿರುಮಲಕ್ರಿ ಮದುವೆಯ ಉಡುಗೊರೆ ಕಳಿಸ್ತಾರ್ರಿ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ಅಡ್ರೆಸ್ಸು ಎಲ್ಲ ಕೊಟ್ಟದ, ಇದಕ್ಕೊಂದಿಷ್ಟು ಪ್ರೊಸೆಸ್ ಅದ. ಒಂದು ತಿಂಗಳ ಮುಂಚಿತವಾಗಿ, ಒಂದು ತಿಂಗಳ ಮೊದಲ ನೀವು ನಿಮ್ಮ ಲಗ್ನ ಪತ್ರಿಕೆಯನ್ನ ಕಳಿಸಿಕೊಡ್ಬೇಕ್ರಿ. ಹಾಗೆ ನಿಮ್ಮ ಅಡ್ರೆಸ್ಸು ಕೂಡ ಬರೆದು ತಿರುಪತಿಗೆ ಕಳಿಸಿದ್ರಿ ಅಂತಂದ್ರೆ ಅಲ್ಲಿಂದ ನಿಮಗೆ ಇವೆಲ್ಲ ಬರ್ತಾವ್ರಿ. ಕಂಕಣ ಕಳಿಸ್ತಾರ, ಮತ್ತು ಪ್ರಸಾದ ಬರ್ತದ, ಎಲ್ಲಾನು ಆಶೀರ್ವಾದ ತಿರುಪತಿ ವೆಂಕಟರಮಣಂದು. ಇದ್ರ ಮುಂದೆ ಏನದ ರೀ, ಅದು ಬಂತು ಅಂದ್ರೆ ಎಷ್ಟೋ ಜನ್ಮದ ಪುಣ್ಯನೂ ಹೌದು, ಮತ್ತು ಅದು ಅಲ್ಲದೆ ಮುಂದಿನ ಎಲ್ಲ ಯಾವುದೋ ವಿಘ್ನಗಳು ಬರೋದಿಲ್ಲ ಅವ್ರ ಸಂಸಾರದೊಳಗೆ ಅನ್ಲಿಕ್ಕೂ ಒಂದು ತಿರುಪತಿ ವೆಂಕಟರಮಣನ ಆಶೀರ್ವಾದ ಬರ್ತದ. ಅದ್ರ ಸಲುವಾಗಿ ಯಾರ್ದಾರ ಮನಿ ಒಳಗೆ ಲಗ್ನ ಫಿಕ್ಸ್ ಆಯಿತು ಅಂದ್ರೆ ಒಂದು ತಿಂಗಳ ಮುಂಚಿತವಾಗಿ ನೀವು ಇಲ್ಲಿ ಅಡ್ರೆಸ್ಸು ಎಲ್ಲ ಸೆಂಡ್ ಮಾಡೀನ್ರಿ, ನೀವು ಕಳಿಸ್ಕೊಡ್ರಿ. ಮತ್ತು ಅವರು ನನಗೇನು ಸೆಂಡ್ ಮಾಡಿದ್ರು ಆ ಮೆಸೇಜ್ ಕೂಡ ನಾನು ಇದ್ರೊಳಗೆ ಅಪ್ಲೋಡ್ ಮಾಡೀನ್ರಿ. ಅಡ್ರೆಸ್ ನೋಡ್ರಿ, Shri Lord Venkateshwara Swamy, the executive officer, T T D administrative building, K T road, Tirupati five one seven five zero one. ಇದಕ್ಕೆ ನೀವೇನದ ಸೆಂಡ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಮನೆಗೆ ಕಂಕಣ ಪ್ರಸಾದ ಎಲ್ಲಾನು ಕೊಟ್ಟು ಕಳಿಸ್ತಾರ್ರಿ. ಅದ್ರ ಸಲುವಾಗಿ ನಿಮಗೆ ಯಾರಿಗೆ ಯಾರ ಮನೆಯೊಳಗೆ ಮದುವೆ ಫಿಕ್ಸ್ ಆಗ್ತದೆ ಒಂದು ತಿಂಗಳ ಮೊದಲು, ಹದಿನೈದು ದಿವಸ ಮೊದಲು ಕಳಿಸಿದ್ರೆ ಬರ್ತದೋ ಇಲ್ಲೋ ಡೌಟು, ಅದಕ್ಕೆ ಒಂದು ತಿಂಗಳ ಮುಂಚಿತವಾಗಿ ಕಳಿಸ್ತಿರಲ್ಲ. ಮತ್ತು ಇವತ್ತೇನು ವಿಶೇಷ ಅಂತ ಅಂತೀರಿ. ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡಿಬಿಡೋಣ್ರಿ. ಇವತ್ತೇನು ವಿಶೇಷ ಅಂತಂದ್ರೆ ಬಹಳ ಸಿಂಪಲ್ ಆಗಿ ಅದ, ಆದರೂ ಒಂಚೂರು ಸ್ಪೆಷಲ್ ಅದ. ಖೀರು ಪುರಿ ಮಾಡೀನಿ. ಅದಕ್ಕೆ ಬರೀ ಗೋಧಿ ಹಿಟ್ಟು ಅಷ್ಟೇ ಕಲ್ಸ್ಕೊಳಕತ್ತೀನಿ ನೋಡ್ರಿ. ಮತ್ತು ಗೋಧಿ ಹಿಟ್ಟೊಳಗೆ ಸ್ವಲ್ಪ ಬಿಸಿ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡ್ರು ಚಲೋ ಆಗ್ತದೆ, ಬಟ್ ನಾನೇನು ಹಾಕ್ಕೊಳಿಕ್ಕೆ ಹೋಗಲಿಲ್ಲ. ಹಂಗೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅರ್ಶಿನ ಪುಡಿ ಅಂತೂ ಒಂಚೂರು ಹಾಕೀನಿ ಇಷ್ಟು, ಯಾಕಂದರೆ ಚಪಾತಿನೂ ಒಂದಿಷ್ಟು ಮಾಡಿದ್ರಾಯ್ತು ಅಂತ ಹೇಳಿ.
ಸ್ವಲ್ಪ ಅರಿಶಿನ ಪುಡಿ ಹಾಕೀನಿ, ಭಾಳಷ್ಟು ಹಾಕಿಲ್ಲ. ಹಾಕಿ ಚೆಂದಾಗಿ ಹಿಟ್ಟು ಚಪಾತಿ ಹಿಟ್ಟು ನಾದ್ಕೋತೀವಲ್ರಿ, ಹಂಗೆ ಚಪಾತಿ ಹಿಟ್ಟು ನಾದ್ಕೊಂಡು ಪುರಿ ಮತ್ತು ಖೀರು ಮಾಡ್ಲಿಕತ್ತೀನಿ ನೋಡ್ರಿ. ಶಾವ್ಗೆ ಪಾಯಸ ಮತ್ತು ಪುರಿ ಮಾಡ್ಲಿಕತ್ತೀನಿ. ಬೇಕಂದ್ರೆ ಸಣ್ಣ ರವೆ ಹಾಕಿದ್ರು ನಡೀತದ, ಅಥವಾ ಚಿರೋಟಿ ರವೆ ಸ್ವಲ್ಪ ರೀ ಹಾಕಿದ್ರು ನಡೀತದ. ಪುರಿ ಮಸ್ತಾಗಿ ಕ್ರಿಸ್ಪಿಯಾಗಿ ಆಗ್ತವ. ಇಲ್ಲ ಅಂದರೂ ಬರೀ ಗೋಧಿ ಹಿಟ್ಟಿನೂ ಕೂಡ ಭಾಳ ಟೇಸ್ಟ್ ಆಗ್ತಾವ್ರಿ. ಬಟ್ ಹಿಟ್ಟು ನೆನಿಲಿಕ್ಕೆ ಒಂದು ಹತ್ತು ನಿಮಿಷ ಬಿಡಬೇಕು. ಈಗ ನೋಡ್ರಿ, ಶಾವ್ಗಿ ತೊಗೊಂಡೀನಿ, ಬಿಸಿ ಮಾಡ್ಲಿಕ್ಕೆ ಇಟ್ಟೀನಿ. ಹಂಗೆ ಒಂಚೂರು ಬಟಾಟಿ ಪಲ್ಯಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ತಕ್ಕೋತೀನಿ. ಅದರೊಳಗೆ ಸ್ವಲ್ಪ ಅಲ್ಲ, ಜೀರಿಗೆ, ಉಪ್ಪು ಹಾಕಿರ್ತೀನಿ. ಹಾಗೆ ಈಗ ಬಟಾಟಿ ಕುದ್ದೂರಿ ಆರ್ಲಿಕ್ಕೆ ಬಿಟ್ಟು ಬಟಾಟಿ ಸಿಪ್ಪೆ ಎಲ್ಲ ತೆಗಿತೀನಿ. ಅಲ್ಲಿವರೆಗೂ ಖೀರ್ ಮಾಡಲಿಕ್ಕೆ ಶಾವ್ಗೆ ಏನದಲ್ಲ ಬಿಸಿ ಮಾಡ್ಕೊಳಕತ್ತೀನಿ. ಶಾವ್ಗೆ ಚೆಂದಾಗಿ ಬಿಸಿ ಮಾಡಿಕೊಂಡು ಅದರೊಳಗೆ ನೀರು ಹಾಕಿ ಒಂದು ಕುದಿ ಕುದಿಸಿ ತೆಗಿತೀನಿ. ಯಾಕಂದ್ರೆ ಶಾವ್ಗೆ ಮಾಡಬೇಕಾದ್ರೆ ನಾವು ಉಪ್ಪು ಹಾಕಿರ್ತೀವಲ್ರಿ. ಈಗ ಹಂಗೆ ಇಟ್ವಿ ಅಂತಂದ್ರೆ ಹಾಲು ಹಾಕಿದ ತಕ್ಷಣ ಒಡೆದು ಬಿಡ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಬಿಸಿ ಆದಮೇಲೆ ಒಂದು ಕುದಿ ಕುದಿಸಿದ್ರೂ ನಡೀತದೆ. ಇಷ್ಟು ಆದಮೇಲೆ ನೀರೆಲ್ಲ ತೆಗೆದು ಬಿಡ್ತೀನಿ ರೀ. ಅಂದ್ರೆ ಉಪ್ಪಿನ ಅಂಶ ಅಷ್ಟು ಹೋಗ್ಬಿಡ್ತದೆ. ಇಷ್ಟು ತೆಗೆದು ಹಾಲು ಹಾಕಿ ಒಂದು ಎರಡು ಮೂರು ಕುದಿ, ಬೇಕಂದ್ರೆ ನೀವು ಭಾಳೋ ತನಕ ಕುದಿಸಿ ಸ್ವಲ್ಪ ಮಾಡಿದರೂ ನಡೀತದೆ. ಅದು ಗಟ್ಟಿ ಖೀರು ಭಾಳ ಟೇಸ್ಟ್ ಆಗ್ತದೆ. ಆದ್ರೆ ನಾನೇನು ಅಷ್ಟು ಕುದಿಸಿಲ್ಲ, ಯಾಕಂದ್ರೆ ಒಂದು ಲೀಟ್ರ್ ಹಾಲು ಪಾವು ಲೀಟ್ರ್ ಆಗುವವರೆಗೆ ಕುದಿಸಿದ್ರೆ ಮಾತ್ರ ಖೀರು ಆಗ್ತದೆ ಕರೆಕ್ಟು. ಬಟ್ ಅಷ್ಟೊಂದು ಭಾಳ ಫ್ಯಾಟ್ನೆಸ್ ಬರ್ತದಲ್ರಿ, ಅದನ್ನೂ ಕೂಡ ವಿಚಾರ ಮಾಡಬೇಕು. ಮತ್ತು ಇದನ್ನೂ ಬೇಕೇ ಆಗ್ತದೆ ತಿಂಡಿ, ಹೊಸ ಹೊಸದು ತಿನಿಸು ಇದೆಲ್ಲ. ಅದ್ರ ಸಲುವಾಗಿ ಒಂದು ಎರಡು ಮೂರು ಕುದಿ ಕುದಿಸಿ ಸ್ವಲ್ಪ ಗಟ್ಟಿ ಆದಮೇಲೆ ತೆಗೆದುಬಿಡ್ತೀನಿ, ಹಾಲಿನ ಭಾಂಡಿಗೆ ತೆಗೆದಿರಿ. ಈಗ ಏನದ ಒಂದು ಸೈಡು ಅನ್ನಕ್ಕಿಟ್ಟಿನಿ, ಇನ್ನೊಂದು ಸೈಡ ಬಟಾಟಿ ಏನು ಕುದಿಸಿ ಇಟ್ಕೊಂಡಿನಲ್ರಿ, ಬಟಾಟಿ ಪಲ್ಯ ಮಾಡ್ಲಿಕತ್ತೀನಿ. ಮತ್ತು ಬಟಾಟಿ ಏನು ಕುದಿಸಿ ಇಟ್ಕೊಂಡಿದ್ದೆ ಅದ್ರ ಸ್ವಲ್ಪ ಆರೆದ, ಹಾಗಾಗಿ ಎಲ್ಲ ಸಿಪ್ಪಿ ತೆಗೆದು ಒಗ್ಗರಣೆ ಹಾಕ್ಬಿಡ್ತೀನಿ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಇವೆಲ್ಲ ಹಾಕಿ. ಮತ್ತು ಇನ್ನೊಂದು ಸೈಡ್ ಏನು ಮಾಡ್ಲಿಕತ್ತೀನಿ ಅಂತೀರಿ, ಈಗ ಪುರಿ ಮಾಡಿ ಕರಿಲಿಕ್ಕೆ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಬಿಟ್ಟೇರಿ. ಬುಟ್ಟಿ ಕಾಯೋ ತನಕ ಈ ಕಡೆ ಒಗ್ಗರಣೆ ಹಾಕ್ಬಿಡ್ತೀನಿ. ಹಾಗೆ ಹಸಿ ಮೆಣಸಿನ್ಕಾಯಿನೂ ಹಾಕಿದೆ, ಕರಿಬೇವು ಹಾಕಿದೆ, ಮತ್ತು ಹಸಿ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಜೀರಿಗೆದು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ರಿ ಅಲ್ಲ ಎಲ್ಲ ಹಾಕಿ ಅದನ್ನು ಕೂಡ ಒಗ್ಗರಣೆ ಒಳಗೆ ಹಾಕಿದೆ. ಸ್ವಲ್ಪ ಅರಶಿನ ಪುಡಿನೂ ಹಾಕೀನಿ. ಇದಿಷ್ಟು ಚೆಂದಾಗಿ ಎಣ್ಣೆ ಒಳಗೆ ಅಂದ್ರೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ತೀನಿ. ಅಷ್ಟು ಚೆಂದಾಗಿ ಮಿಕ್ಸ್ ಆದಮೇಲೆ ನಾವು ಬಟಾಟಿ ಏನು ಸಿಪ್ಪಿ ತೆಗೆದು ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತೀನಿ. ಅಂದ್ರೆ ಫುಲ್ ಪೇಸ್ಟ ಮಾಡ್ದಂಗೆ ರೀ, ಏನು ಇದ್ರೊಳಗೆ ಹೋಳು ಎಲ್ಲ ಇಲ್ಲ, ಕುದಿಸಿ ಇಟ್ಕೊಂಡಿದ್ದೆ, ಫುಲ್ ಪೇಸ್ಟ್ ಅದು ಕೈಯೊಳಗೆಲ್ಲ ಫುಲ್ ಪೇಸ್ಟ್ ಆಗಿಬಿಡ್ತದೆ. ಬಟಾಟಿ ಹಾಕಿಬಿಡೋದು. ಮತ್ತು ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿ ಮಾ ಭಾಳ ಟೇಸ್ಟ್ ಆಗ್ತದೆ ರೀ. ಒಂದ್ಸರಿ ನೀವು ಹಿಂಗೆ ಬಟಾಟಿ ಪಲ್ಯ ಮಾಡಿ ನೋಡಿರಿ. ಪುರಿಗೂ ನಡೀತದ, ಚಪಾತಿಗೆ ನಡೀತದ, ಎಲ್ಲದಕ್ಕೂ ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಫ್ಲೇವರ್ ಮಾತ್ರ ಸೂಪರಾಗಿ ಬರ್ಲಿಕತ್ತದ್ರಿ. ಬೇಕಂದ್ರೆ ನೀವು ಉಳ್ಳಾಗಡ್ಡಿ ಆ್ಯಡ್ ಮಾಡ್ಬೋದು, ಬಟ್ ನಾನು ಇದಕ್ಕೆ ಉಳ್ಳಾಗಡ್ಡಿ ಏನೂ ಹಾಕಿಲ್ರಿ. ನೋಡ್ರಿ, ಕಲರ್ ನೋಡಿದ್ರೆ ಅನ್ನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂಥೇಳಿ. ನೋಡ್ರಿ, ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಬಟಾಟಿ ಪಲ್ಯ ರೆಡಿ ಆಯಿತು. ಇನ್ನೇನದ ಬುಟ್ಟಿ ಕಾಯ್ದದ ಪುರಿ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಪುರಿ ಅಂತೂ ಭಾಳ ಫಾಸ್ಟಾಗಿ ಆಗ್ತಾವ, ನಿಮಗೆಲ್ಲ ಗೊತ್ತೇ ಅದ. ಭಾಳ ಮಾಡಂಗಿಲ್ರಿ ಎಣ್ಣೆ ಮತ್ತು ಅದ್ರೊಳಗೆ ಇದು ಕ್ಲೈಮೇಟ್ ಒಂದು. ಇವತ್ತು ಯಾಕೆ ಮಾಡಿದೆ ಅಂತಂದ್ರೆ ಇವತ್ತು ನೈನಾನ್ ಬರ್ಡೇ ಅದ ರೀ. ನಮ್ಮ ಮನೆಯೊಳಗೆ ಹೆಂಗೆ ಆಗ್ತದೆ ರೀ, ಮೇ ಮಂತ್ ಆಫ್ ಮೇದಿಂದ ಜೂನ್ ಒಂದರ ತನಕ ಎಲ್ಲಾರ ಬರ್ಡೇ ಆ್ಯನಿವರ್ಸರಿ ಎಲ್ಲ ಮುಗಿದ್ಬಿಡ್ತಾವೆ ನೋಡ್ರಿ. ಹಂಗೆ ಆಕಿಂದು ಆಕೆ ಅದೇ ಅಂತಿರ್ತಾಳ್ರಿ ಒಂದೊಂದು ಸರಿ, ಏನಮ್ಮ ನಂದು ಕರೆಕ್ಟ್ ನಾ ಜೂನ್ ಒಂದಕ್ಕೆ ಹುಟ್ಟಿನ್ಯೋ ಇಲ್ಲೋ, ಯಾಕಂದ್ರೆ ನಂದು ಅಫಿಷಿಯಲ್ ಬರ್ಡೇ ಏನು ಅಂತ ಹೇಳಿ ಬಹಳಷ್ಟು ಸರಿ ಕೇಳ್ತಿರ್ತಾಳೆ. ಬಟ್ ಅಕ್ಕಿ ಹುಟ್ಟಿದ್ದು ಜೂನ್ ಒಂದ ರೀ, ಕರೆಕ್ಟ್ ಜೂನ್ ಒಂದಕ್ಕೆ ಹುಟ್ಟ್ಯಾಳ. ಹಾಗಾಗಿ ಆಕಿ ಆ್ಯಕ್ಚುಲಿ ಏನೂ ಬ್ಯಾಡ ಅಂದಿದ್ಲು, ಇವತ್ತೇನೂ ಸ್ಪೆಷಲ್ ಮಾಡ್ಲಿಕ್ಕೆ ಹೋಗಬೇಡಮ್ಮ, ಸಿಂಪಲ್ ಆದ ಅಡುಗೆನೇ ಮಾಡು ಅಂತ ಹೇಳಿದ್ಲು. ಆದರೂ ಕೂಡ ಮನಸ್ಸು ಕೇಳಂಗಿಲ್ಲ, ಅದಕ್ಕೆ ಖೀರು ಪುರಿ ಮಾಡೀನಿ ನೋಡ್ರಿ. ಮತ್ತು ಅದನ್ನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ. ಹಂಗೆ ರೂಪಾ ಚಂದ್ರಶೇಖರ್ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಅದ. ಅವರಿಗೆ ಮದುವೆಯ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ದೇವರ ಗುರುಗಳ ಆಶೀರ್ವಾದ, ಹಾಗೆ ಗುರು ಹಿರಿಯರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ. ಹಾಗೇನೆ ದೇವರ ಆಯುಷ್ಯ ಆರೋಗ್ಯದ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚು ನೆಮ್ಮದಿ, ಇದು ಏನದ ದುಡ್ಡು ಕೊಟ್ಟರು ಸಿಗ್ಲಾರದು, ಆ ನೆಮ್ಮದಿ ನಿಮ್ಮಿಬ್ಬರ ಬಾಳಲ್ಲಿ ಇರಲಿ ಅಂತ ಹೇಳ್ತಾ ಸುಖವಾಗಿ ಸಂತೋಷವಾಗಿ ನೂರು ವರ್ಷ ಇಬ್ಬರು ಬಾಳ್ರಿ ಅಂಥೇಳಿ ನನ್ನ ಕಡೆಯಿಂದ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳು. ನೋಡ್ರಿ, ಪುರಿ ಮಾಡೋದು ಆಯಿತು, ಇನ್ನು ಒಂದಿಷ್ಟು ಚಪಾತಿ ಮಾಡಿ ತೆಗಿತೀನಿ. ಆ ಚಪಾತಿ ವಿಡಿಯೋ ಅಂತೂ ಸಾಕಷ್ಟು ಸಾರಿ ಅಪ್ಲೋಡ್ ಮಾಡಿ ಆಗ್ಯದ. ಮತ್ತು ಈಗ ಏನೇನು ಮಾಡಿದೆ ಒಂದು ಸಾರಿ ನಿಮ್ಗೆ ಒಂದು ಬೈಟ್ ಟೇಸ್ಟ್ ನೋಡಿ ಬಿಡಾಕಿಂತ್ರಿ. ಯಾಕಂದ್ರೆ ಏನು ಮಾಡಿರ್ತೀನಿ ಅದು ಒಂದು ಬೈಟ್ ನಿಮ್ಗೆ ಟೇಸ್ಟ್ ಅಂತೂ ಫಸ್ಟ್ ಬೈಟ್ ನಿಮ್ಮದೇ ಇರ್ತದೆ. ನೈವೇದ್ಯ ಇದ್ರೆ ಮಾತ್ರ ಇರಂಗಿಲ್ಲ, ಬರೀ ಅಡುಗೆ ತೋರಿಸಿರ್ತೀನಿ. ಅದಕ್ಕೇನದ ಈಗ ಏನು ಮಾಡೀನಿ ಅಂಥೇಳಿ ಒಂದು ಬೈಟ್ ಟೇಸ್ಟ್ ನೋಡಿ ಹೇಳಕ್ಕೆಂತ್ರಿ. ನೋಡ್ರಿ, ಪಲ್ಯ ಆಯಿತು, ಶಾವ್ಗಿ ಪಾಯಸ ಆಯಿತು, ಪುರಿ ಆಯಿತು. ಮಸ್ತ್ ಕಾಂಬಿನೇಷನ್ ಮಾತ್ರ ಸೂಪರಾಗಿ ಆಗ್ಯದ, ಹೌದಿಲ್ರಿ? ಅದ್ರೊಳಗೆ ಒಂಚೂರು ಹಿಟ್ಟಿನೊಳಗೆ ಅರಿಶಿನ ಪುಡಿ ಹಾಕಿರ್ತೀನಲ್ಲ, ಅದು ಕಲರು ಎಷ್ಟು ಚಂದ ಬಂದದ ನೋಡ್ರಿ. ಅದೇನೋ ಹಿಟ್ಟೊಳಗೆ ಸ್ವಲ್ಪ ಅರಿಶಿನ ಪುಡಿ ಹಾಕು ರೂಢಿ ನನಗೆ ಬಿದ್ದುಬಿಟ್ಟದ. ಮುಂಚೆಯಿಂದನೂ ಹಾಕ್ತಿದ್ದೆ, ಅದು ಹಬ್ಬ ಹುಣ್ಣಿಮೆ ಇದ್ದಾಗ ಆ್ಯಕ್ಚುಲಿ ಶುಕ್ರವಾರ ಮಂಗಳವಾರ ಹಾಕ್ತಿದ್ದೆ ರೀ. ಈ ಕಡೆ ಈ ಕಡೆ ಏನಾಗ್ಯದ, ಯಾವಾಗ್ಲೂ ಹಾಕು ರೂಢಿ ಬಿದ್ದುಬಿಟ್ಟದ, ಮತ್ತು ಟೇಸ್ಟು ಮಸ್ತ್ ಆಗ್ತದ. ಈಗ ನಮ್ಮ ಸ್ಕೂಲ್ನಾಗ ದೀಪಾ ಮೇಡಮ್ ಅಂತಿದ್ದಾರೆ ರೀ, ಅವರ ಮಗನೂ ನನ್ನ ಕ್ಲಾಸ್ ಒಳಗಿತ್ತು. ಹೀಗಾಗಿ ಅವರು ನನಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು. ಆ್ಯಕ್ಚುಲಿ ನಾನು ಸ ಅವ್ರಿಗೆ ಗೊತ್ತದ ನಂಗೆ ಗಿಫ್ಟ್ ಎಲ್ಲ ನಾನು ಇದು ಮಾಡಂಗಿಲ್ಲ ಅಂಥೇಳಿ. ಫೋರ್ಸ್ಫುಲಿ ಅವ ಬಿಡಲೇ ಇಲ್ಲ ಅಂತ, ನಮ್ಮ ಮ್ಯಾಮ್ಗೆ ಏನಾದರೂ ಕೊಡ್ಬೇಕು ನಾನು ಅಂಥೇಳಿ. ಹೀಗಾಗಿ ಇದನ್ನು ಫ್ರೇಮನ್ನು ಮಾಡಿಸ್ಕೊಂಡು ಬಂದಾರ. ಈ ವಿಡಿಯೋ ಮೂಲಕ ಅವ್ರಿಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಮಕ್ಕಳನ್ನು ನೋಡಾಕಂತ್ರಿ, ಅವರು ವಿಡಿಯೋದೊಳಗೆ ಬರಲಿಲ್ಲ ಮೇಡಮು. ಇನ್ನೊಂದು ಸಾರಿ ಅಪ್ಲೋಡ್ ಮಾಡ್ತೀನಿ ರೀ, ಅವ್ರ ವಿಡಿಯೋದಾಗ ಎದಕ್ಕರೆ ಬಂದೇ ಬರ್ತಾರೆ. ಈಗ ಅವರು ಎರಡು ಮುದ್ದು ಮಕ್ಕಳು ಏನೇನು ನಮ್ಮ ಮನ್ಯಾಗ ಗದ್ಲ ಗಲಾಟೆ ಗಲಾಟೆ ಮಾಡಿದ್ರು ನೋಡಾಕಂತ್ರಿ. ನನ್ನ ಫೇವ್ರೇಟ್ ಸ್ಟೂಡೆಂಟ್ ಕಡೆಯಿಂದ ಗಿಫ್ಟ್ ನೋಡೋಣ ಏನದ. ಸಿರಿ ತೆಗಿಯಪ್ಪಿ, ತೆಗಿ ಸಿರಿ.
ಏನ್ ಮಾಡ್ತಾಳ ನೋಡು.
ಹಿಡ್ಕೊಂಡು ಕೂತ್ ತೆಗಿಯಂತ ಹಿಡ್ಕೊಂಡು ಕೂತ್ ಅಡ್ ಹಿಡ್ಕೊಂಡು ಕೂತ್ ಹಿಂದೆಲ್ಲ ಮುಂದಿಲ್ಲ.
ತೆಗಿಯೋದು.
ಸಿರಿ ತೆಗಿಯಮ್ಮ. ಹಿಂಗೆ ಹಿಂಗೆ ಅಂದ್ರೆ ಹಿಂದಿಲ್ಲ ಮುಂದಿಲ್ಲ. ಶಾಮ್ ಶಂಭುಲಿಂಗೇಶ್ವರ ಗೋಮಿ. ಹ್ಞೂ ಹಿಂಗೆ ತೆಗಿ ಜಗ್ಗಮ್ಮ ಇದು ಜಗ್ಗು ಜಗ್ ಇದು ಜಗ್ ಸಿರಿ ಇದು ಜಗ್
ಕಿತ್ತೇನೋ. ಹಾ, ಹತ್ತಿದ್ರಿ.
ಇದು ತೆಗಿ ಸೇರಂಗಿಲ್ಲ. ಆಕಿನ ಅಂತಾವಲ್ಲ ಭಾಳ ಬುರ್ಬ ಬರ್ತಾವ.
ಅಲ್ಲ, ಅಲ್ಲೇನೋ ಗುಂಜಟ್ ನಡ್ದದಮ್ಮ.
ಹ್ಞೂ ಇದು ಜಗ್ ಸಿರಿ ಜಗ್ ಹ್ಞೂ ಜಗ್. ನೋಡಿ ಅಂತ ಹಿಂಗೆ ಕೇಳ್ತಿರ್ತಾವ ಮಾತಿವು. ಹ್ಞೂ ತೆಗಿತಾರ.
ವಾವ್ ಮೇಡಮ್, ಮಸ್ತ್ ಆಗ್ಯದ್ರಿ.
ವಾವ್ ಸಿರಿ, ಯಾರು ಸಿರಿ ಇದು? ಯಾರು ಯಾರು
ಸಿರಿ, ಯಾರದು?
ಯಾರ ಯಾರು ಹೇಳ, ಅಕ್ಕಾಗ ಹೇಳ, ಯಾರು ಹೇಳ?
ಯಾ- ಯಾರು ಸಿರಿ?
ಜೋರಾಗಿ ಹೇಳ, ಜೋರಾಗಿ ಹೇಳ.
ಏನ್ ತೋರ್ಸು, ಏನ್ ತೋರ್ಸ.
ಮೇಡಮ್.
ತೋರ್ಸಲ್ಲ, ಅಂಕಲಿಗೆ ತೋರ್ಸು, ಅಂಕಲ್ ತೋರ್ಸು. ಹ್ಞೂ ಯಾರು ತೋರ್ಸು, ಯಾರು ಹೇಳ, ಯಾರ ಯಾರು ಇವ್ರು? ಇವ್ರು ಯಾರು? ನೀವೇ. ಯಾರಪ್ಪಿ ಯಾರು?
ಯಾರು?
ನೀ ನೀವಂತ ಹ್ಞೂ ಯಾರು ನೀವು?
ಸಿಂಬಾಲ್ ಅದು.
ಇವ್ರು ಯಾರಪ್ಪಿ? ಮೇಡಮ್. ಸಿರಿ ಸಿರಿ ಶಣಕ್ಕಿರ್ತಿಲ್ಲವ ನೀನು? ಹ್ಞೂ ನೀ ಎಲ್ಲಿದ್ದಿ? ನೀನ ನಿಂದ ನಿಂದು ಭುವನಂದೊಂದು ಹಾಕಿಸ್ಬೇಕೈತಿ ಇಲ್ಲಿ ಎಲ್ಲರ.
ಹುಡಿ ಹುಡಿ ಹುಡುಕ್ಲಿಕತ್ತ ಹುಡುಕ್ಲಿಕತ್ತ.
ಇಲ್ಲಿ ಭುವನಂದೊಂದು ಗಿಫ್ಟೆಡ್ ಬೈ ಭುವನ್ ಅಂತ ಹೇಳಿ. ಭುವನ್ ನಿಂದು.
ದರ್ಶನ್ ಇಲ್ರಿ ಹೆಸರು.
ಹಾಂ
ಹೆಸರು ಬದ
ಬಾಯ್ ಭೂ.
ಇಲ್ಲ ಅದ ಬೈ ಭುವನ್.
ಹೆಸರು ಭುವನ, ಹೆಸರೇನ್ ಭುವನ. ಭುವನ ಮಾಡ್ಯಾರ ನೋಡು.
ಹಾಂ ಭುವನನ ಇಲ್ಲಿ ಭುವನ್ ಅಂತ
ಭುವನ ಮಾಡ್ಯಾರ ನೋಡು.
ಭುವನ ಮಾಡ್ಯಾರ, ನಾನು ಅದೇ ನೋಡಿದೆ ರೀ.
ಚಲೋ ಇದೆ.
ಭುವನ ಅಂತ ಮಾಡ್ಯಾರ. ನೀನ ಹೇಳೇ ಕಾಣಿಸ್ತ ಭುವನ ಅಂತ ನೋಡು.
ಅಲ್ಲಿ ಅವ್ ತೋರಿಸ್ಲಿಕತ್ತಾನ ಆಕಿ.
ಹೇಳಿ ಭುವನಾನೇ ಅಂತ ನೋಡು ಅಂತ.
ಸಿರಿ, ಏನ?
ಏನು ಸರ್ ಅಂದ್ರೆ ಅಣ್ಣ. ಹಾ ಮೇಡಮ್ ಬರ್ತದ್ರಿ ಇದು.
ಅಣ್ಣ ಹೆಸರು.
ಇದ ಮೇಡಮ್
ನಾ
ಯಾರು? ಸರ್ ಸರ್ ಹಾ ಸರ್.
ಅನ್ಸ್ಲಿಕ್ಕೆ
ನೀ ಎಲ್ಲಿದ್ದಿ ಸಿರಿ? ನೀ ಎಲ್ಲಿದ್ದಿ ತೋರಿಸು.
ಹಾ ಅಯ್ಯಪ್ಪ, ಬೇರೆ ಕಡೆ ಹೋಯ್ತು.
ಹಾ ಸಿರಿ, ಸಿರಿ ನೀ ಎಲ್ಲಿದ್ದಿ ತೋರಿಸ್ ನೋಡೋಣ.
ಹ್ಞೂ
ನೀ ಎಲ್ಲಿದ್ದಿ ಅದ್ರಾಗ?
ನೀ ಎಲ್ಲಿದ್ದಿ? ಇದೇನಪ್ಪಿ?
ಯಾ ಸೇಮ್ ಸೇಮ್ ಆಗೈತಿ ಫೋಟೋ, ಒಟ್ಟು ಬ್ಲೂ ಬ್ಲೂ ಆಗೈತಿ. ನನಗೆ ಬ್ಯಾರೆ ಫೋಟೋ ಬೇಕು. ಅವು ಪಿಕ್ಸಲ್ಸ್ ಪಿಕ್ಸಲ್ಸ್ ಹೊಡೆದವ್ರಿ.
ಖರೆ ಚಂದ ಕಾಣಿಸ್ತದ್ರಿ ಅದೇ.
ಮತ್ತು ಇದ ಬ್ಯಾರೆ ಫೋಟೋ ಕಳಿಸ್ರಿ.
ಹಾಂ ಮೇಡಮ್ಮ. ಹ್ಞೂ ಚಂದದ, ಚಂದ ಆಗ್ಯದಿಲ್ಲ? ಹ್ಞೂ ಯಾರು ಮಾಡ್ಯಾರಪ್ಪ ಇದು? ಚಂದ ಆಗ್ಯದ. ಯಾರು ಮಾಡ್ಯಾರಮ್ಮ? ಭುವನ್.
ಸಿರಿ ಚಂದ, ಸಿರಿ ಚಂದ, ಫೋಟೋ ಚಂದ ಅಲ್ಲ, ಚಂದ ಕೈ ಮಾಡಮ್ಮ, ಚಂದ ಚಂದ.
Thank you thank you.
Thanks ma'am.
ಸಿರಿ ನೀ ಎಲ್ಲಿದ್ದಿ ತೋರಿಸದ್ರಾಗ? ಅಲ್ಲ, ನೀ ಎಲ್ಲಿದ್ದಿ?
ಏ ಚಂದ ಮೇಡಮ್ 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 ಮೇಡಮ್
ಇದು ಮೇಡಮ್. ಹ್ಞೂ ಹ್ಞೂ ಹಾಂ ನೀ ಸ್ಕೂಲಿಗೆ ಬರ್ತಿಲ್ಲ? ಬರ್ತಿ? ಹಾಂ ಹಾಂ ಯವ್ವ, ಅಮ್ಮನ ಜೋಡಿ ಬರ್ತೀನಿ. ಸುದ್ದಿ ಬೇಕಾಗ್ಯದ ಅದಿಲ್ಲ, ಅದನ್ನು ಹೇಳ
ಆ,
ಮತ್ತೆ
ಅದನ್ನು ಹೇಳ್ಬೇಕಾಗಿತ್ತು.
ಹಾ.
ಹ್ಞೂ ಮೇಡಮ್ಮ. ಹಾಂ ಏನಂತ
ಸಿರಿ ನೀ ಎಲ್ಲಿದ್ದಿ ಅದ್ರಾಗ ತೋರಿಸು.
ಹಿಂಗಂತ್ರಿ? ಮಸ್ತ್ ಬಂದಂತ.
ಸೂಪರ್
ಹಾಂ ಹ್ಞೂ
ಸಿರಿ ನೀ ಎಲ್ಲಿದ್ದಿ ತೋರಿಸದ್ರಾಗ?
ಹಾಂ
ಕೇಳವಲ್ತು.
ಏನು ಹಾಂ ನಂಗೆ ಹಾಂ ಹಾಂ
ಹಂಗೆ
ಬ್ಯಾರೆ
ಬ್ಯಾರೆ ಸೀರೆದ.
ಇಲ್ಲ, ಅಂಗಿ ಸೇಮ್ ಬ್ಲೂ ಬ್ಲೂ.
ಹಾಂ ಹೌದು, ಸುದ್ದಿ ಹೇಳ್ತದ ನೋಡ್ರಿ ಮೇಡಮ್ ಅಂಗಿ ಅಂತ. ಹೋ ನೀವು ಇದು ಅಂಗಿ ಅಂತ ತಿಳ್ಕೊಂಡು ಏನದು?
ಬಿಡು ಪುಟ್ಟ, ಹಂಗೆ ಮಾಡಿ ಸಿರಿಗ ಬರೇ ಬಿಡು ಬಿಡು ಬಿಡುಪ್ಪ, ಕೂದಲು ಬಿಡು, ನಂಗೆ ಬಿಡ್ಬಾರ್ದು. ಯಾಕ ಯಾಕ ಸಿರಿ
ಸಿರಿ ಸಿರಿ ನೀ ಎಲ್ಲಿದ್ದಿ ಅದ್ರಾಗ ತೋರಿಸ್ ನೋಡೋಣ.
ಸಿರಿ ಪುಟ್ಟ
ನೀ ಎಲ್ಲಿ?
ನೀ ಎಲ್ಲಿದ್ದಿ? ಹುಡುಗ ಹುಡುಕ್ಲಿಕತ್ತ ಹುಡುಕ್ಲಿಕತ್ತ ಅಮ್ಮ.
ಏ ಯಾಕ ಬಿಡು
ಭುವನ್ ಎಲ್ಲಿದ್ದಾನೆ? ಅಲ್ಲ, ಭುವನ್ ಎಲ್ಲಿದ್ದಾನೆ?
ಬಿಡು ಪುಟ್ಟ, ಬಿಡು, ಬಿಡ್ತೀರ ಯಾಕೆ ಬಿಡು.
ಎಲ್ಲಿ? ಇಲ್ಲೇ. ಯವ್ವ ಮಾತಾಡ್ಸಿರಿ ನೀನು ಮೈ ಮರಿ. ಹ್ಞೂ ಹೌದಿಲ್ಲ ಸರ್ ಮೇಡಮ್? ಹೌದು.
ಸೇಮ್.
ಹ್ಞೂ
ಈ
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಾಗೆ ದೀಪಾ ಮೇಡಮ್ಗೂ ಈ ವಿಡಿಯೋ ಮೂಲಕ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.